ಅಲ್ಲ.
ಪಾಪ, ನಂಗೆ ಚಾಕ್ಲೇಟ್ ಬೇಕು.
ಓಹೋ, ಏನೋ 10 ರೂಪಾಯಿ ಇರಲಿಲ್ಲ.
ನಿಜ ಬಗ್ಗೆ 130 ರೂಪಾಯಿ.
Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ, ಶುಕ್ರವಾರದಿಂದ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಮಾಡಿದ್ದಾಯಿತು. ಆಷಾಢ ಶುಕ್ರವಾರ ಅಲ್ವಾ, ಸ್ವಲ್ಪ ಚೆನ್ನಾಗಿ ಪೂಜೆ ಎಲ್ಲ ಕೂಡ ಮಾಡ್ಕೊಳ್ತೀನಿ. ಬೆಳಗ್ಗೆ ಕೂಡ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೀನಿ. ಇವಾಗ ಸಾಯಂಕಾಲ ದೀಪ ಹಚ್ಚಬೇಕು. ಸೊ ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಬಂದು 6 ಗಂಟೆ ಆಗಿದೆ. ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ನಾನ್ ವೆಜ್ ಮಾಡಬೇಕಾಗಿತ್ತು. ಯಾಕಂತಂದರೆ ಸಾಂಬಾರು ಬೇರೆ ಇತ್ತು. ಹೇಳಿದಾಗೆ ಮಟನ್ ಸಾಂಬಾರು ಇನ್ನೂ ಸ್ವಲ್ಪ ಎತ್ತಿಟ್ಟಿದ್ನಲ್ವಾ, ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಅಷ್ಟೊಂದು ಮಟನ್ನ ತಿನ್ನೋಕ್ಕಾಗಲ್ಲ ಅಂತ ಸ್ವಲ್ಪ ಗಟ್ಟಿಗೆ ಹುರಿದ್ಬಿಟ್ಟು ಎತ್ತಿಟ್ಟಿದ್ದೆ ಫ್ರಿಜ್ಜಲ್ಲಿ. ಸೊ ಅದನ್ನ ಇವಾಗ ತೆಗೆದು ಸಾಂಬಾರು ಮಾಡಬೇಕು. ನಮ್ಮ ಮನೆಯವರು ಚಿಕನ್ ತರ್ತಿದ್ದಾರೆ, ಅದನ್ನು ಫ್ರೈ ಕೂಡ ಮಾಡಬೇಕು. ಸೊ ತಿಳಿ ಸಾಂಬಾರು ಇರೋದ್ರಿಂದ ತಿನ್ನೋದಕ್ಕೆ ಅಷ್ಟೊಂದೇನು ಚೆನ್ನಾಗಿರಲ್ಲ. ಹಾಗಾಗಿ ಚಿಕನ್ ತರ್ತಾ ಇದ್ದಾರಲ್ವ, ಸೊ ಚಿಕನ್ನ ಫ್ರೈ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಚಿಕನ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ದೀಪ ಹಚ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲ ಚಿನ್ನಿ, ಅಲ್ವಾ ಚಿನ್ನಿ? ಹಾಯ್ ಮಾಡು ಬಂಗಾರಿ, ಹಾಯ್. ಅಲ್ಲ, ಬೆಳಿಗ್ಗೆ ಎಲ್ಲ ಎಷ್ಟು ನೀಟಾಗಿ ರಂಗೋಲಿನೆಲ್ಲ ಬಿಟ್ಟಿದ್ದೆ. ಬಟ್ ಈಗಾಗಲೇ ಅದು ಒಂಚೂರು ಎಲ್ಲ ಎಲ್ಲ ಅಡ್ಸ್ಬಿಟ್ಟಿದ್ದಾಳೆ, ಬರ್ತಾ ಇದ್ದಾಳೆ. ಅದು ಒಂಚೂರು ಬಿಡೋದಿಲ್ಲ, ಹೋಗ್ತಾ ಲಂಗದಲ್ಲೇ ಹಚ್ಕೊಂಡು ಹೊರ್ಟೋಗ್ಬಿಡ್ತಾಳೆ. ಅಮ್ಮು, ಅಮ್ಮು, ಯಾಕೆ ನಿನಗೆ ರಂಗೋಲಿ ಹೂವು ಅಂದರೆ ಆಗಲ್ವಾ ನಿನಗೆ? ಹಾಂ, ಏ ಅಮ್ಮು, ಅಮ್ಮೋ, ಏ ಅಮ್ಮ, ಹಾಯ್, ನಿಂತ್ಕೊತಾ ಇದ್ದಾಳೆ ಅಮ್ಮು ಇವಾಗ. 11ನೇ ತಾರೀಕಿಗೆ, ಅಂದರೆ ನಿನ್ನೆಗೆ 11ನೇ ತಾರೀಕಿಗೆ ಬಿದ್ದು 9 ತಿಂಗಳು ತುಂಬಿ 10 ತಿಂಗಳಿಗೆ ಬಿದ್ದಿದೆ. ಒಬ್ಬಳೇ ನಿಂತ್ಕೋತಾಳೆ, ಓಡಾಡ್ತಾಳೆ, ಓಡಾಡೋದಿಲ್ಲ ಸರಿ, ತೆಪ್ಪೆ ಹೆಜ್ಜೆ ಕೂಡ ಇಡ್ತಾ ಇಲ್ಲ, ನಿಂತ್ಕೊತಾಳೆ. ಆಮೇಲೆ ಏನಾದರೂ ಒಂದು ಸಿಕ್ಕಿದ್ರೆ, ಒಂದು ದಿವಾನ್ ಕಾಟ್ ಆಗಿರ್ಬೋದು, ಮಂಚ ಆಗಿರ್ಬೋದು, ಎಲ್ಲ ಸಿಕ್ಕಿದ್ರೆ ಓಡಾಡ್ತಾಳೆ, ಹಿಡ್ಕೊಂಡು ನಡೆದಾಡ್ತಾಳೆ. ಅಲ್ಲ ಚಿನ್ನಿ, ಅಲ್ಲ ಚಿನ್ನಿ, ಆರ ತಾತ ಏನು ಮಾಡೋಣ? ತಾತ ಇನ್ನ ಬಾ ಬಾ. ದೇವ್ರ ಮನೆಗೆ ಕರ್ಕೊಂಡು ಹೋಗ್ಬಿಟ್ರಂತೂ ಮುಗ್ದೇ ಹೋಯ್ತು. ನಾನು ದೀಪ ಕೂಡ ಹಚ್ಚೋ ಹಾಗೆ ಇಲ್ಲ, ಎಲ್ಲ ಇವಳ್ದೇ ಆಗೋಗ್ಬಿಡುತ್ತೆ ಅಲ್ಲ ಚಿನ್ನಮ್ಮ?
ಇನ್ನು ಪೂಜೆ ಮಾಡೋಣ ಅಂತ ಹೇಳಿ ದೇವ್ರ ಮನೆಗೆ ಕೂಡ ಬಂದ್ವಿ. ದೇವ್ರ ಮನೆಯಲ್ಲಿ ಅಮ್ಮು ಅಲ್ಲೂ ಕೂಡ ಸುಮ್ಮನೆ ಇರ್ತಾಯಿಲ್ಲ ಅಂತ ಹೇಳೋದು. ಅವಳ ತೀಟೆನೇ ತೀಟೆ, ಅವಳ ಕೀಟ್ಲೆನೇ ಕೀಟೆ. ಅಲ್ಲಿ ಇಟ್ಟಿರೋಂಥ ಫ್ಲವರ್ದಾಗಿರ್ಬೋದು, ಫ್ಲವರ್ ಪಾಟು ಮತ್ತು ಬಾಕ್ಸ್ದಾಗಿರ್ಬೋದು ಮತ್ತು ಎಣ್ಣೆ ಬಾಟ್ಲಿ ಎಲ್ಲನೂ ಕೂಡ ಎತ್ತಿ ಎತ್ತಿ ಬಿಸಾಕ್ತಾಯಿದ್ಲು. ನಾನು ಎಷ್ಟು ಕಂಟ್ರೋಲ್ ಮಾಡಿದ್ರು ಇಲ್ಲ, ಜಾಸ್ತಿ ಕಂಟ್ರೋಲ್ ಮಾಡೋಕ್ಕೋದ್ರೆ ಅತ್ತು ಬಿಡ್ತಾಳೆ. ಅತ್ತರೆ ಅದನ್ನು ನೋಡೋದಕ್ಕೂ ಆಗೋಲ್ಲ, ಮತ್ತು ನಾನೇ ಕೂಡ ಸುಧಾರಿಸ್ಬೇಕು. ಹಾಗಾಗಿ ನಾನು ಜಾಸ್ತಿ ಅಳ್ಸೋದಕ್ಕೆ ಹೋಗಲ್ಲ. ಒಂದು ಕೆಲಸ ನೆಕ್ಸ್ಟ್ ಮಾಡಿಕೊಂಡ್ರು ಕೂಡ ಅಮ್ಮನ್ನ ಕೇರ್ ಮಾಡೋದ್ರಲ್ಲೇ ಇರ್ತೀನಿ. ಯಾಕಂತಂದರೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದೆ ನನಗೂ ಅವಳಿಗೂ ಅಂತಲೇ ಹೇಳ್ಬೋದು. ಗಂಡು ಮಕ್ಳಿಗೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಇರಲ್ಲ ಅಂತ ನನ್ನ ಭಾವನೆ. ಯಾಕಂತಂದರೆ ನಾನು ನನ್ನ ಮಗನಿಗೂ ಕೂಡ ಅಷ್ಟೊಂದು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿರಲಿಲ್ಲ. ಅಮ್ಮು ಜೊತೆ ಅಷ್ಟೊಂದು ಬೆಳೆಸ್ಕೊಂಡ್ಬಿಟ್ಟಿದ್ದೀನಿ. ಅವಳಿಗೆ ಒಂಚೂರು ಏನಾದರೂ ನಂಗೆ ಸಹಿಸೋದಕ್ಕಾಗಲ್ಲ. ಮೊನ್ನೆ ಬಂದು ಬೆಂಕಿ ಪೇಪರು ಪ್ಲಾಸ್ಟಿಕ್ ಬರುತ್ತಲ್ವ, ಅದನ್ನು ಸುಟ್ಬಿಟ್ಟು ಏನೋ ಮಾಡ್ತಾಯಿದ್ರು ನಮ್ಮ ಮನೆಯವರು. ಅದನ್ನು ಅವ್ರಿಗೆ ಸುಡ್ತು ಅಂತ ಅವರು ಸ್ವಲ್ಪ ದೂರ ಬಿಸಾಕ್ಬಿಟ್ಟಿದ್ದಾರೆ. ಇವಳು ಅದನ್ನು ನೋಡ್ಕೊಂಡಿದ್ದು ಹೋಗಿ ಕೈ ಇಟ್ಬಿಟ್ಲು. ಅದಕ್ಕೆ ಎಷ್ಟು ದಪ್ಪ ಬೊಬ್ಬೆ ಎಲ್ಲ ಆಗಿಬಿಟ್ಟಿತ್ತು ಬೆರಳಲ್ಲಿ. ಅದು ಹೋಗೋದಕ್ಕೆ ಒಂದು ವಾರನೇ ಆಗೋಗ್ಬಿಡ್ತು. ಎಷ್ಟೊಂದು ಬೇಜಾರಾಯಿತು ಪಾಪ, ಅಷ್ಟು ಅತ್ಬಿಟ್ಲು ಅವಳು. ಆವಾಗಿಂದನೂ ಅಷ್ಟೊಂದು ಏನೋ ಗಾಯ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಏನೂ ಮಾಡ್ಕೊಂಡಿರಲಿಲ್ಲ. ಇದೊಂದು ಸಣ್ಣ ಒಂದು ಎಡವಟ್ಟಾಗಿ ಹೋಗ್ಬಿಡ್ತಲ್ವ, ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಡ್ತು ನನಗೆ. ಆವಾಗಲಿಂದ ಸ್ವಲ್ಪ ಜಾಸ್ತಿನೇ ಕೇರ್ ಮಾಡ್ತಾಯಿದ್ದೀನಿ. ಎಲ್ಲೂ ಬೆಂಕಿ ಇರೋ ಥವಾಗಿರ್ಬೋದು, ಮತ್ತು ಈ ಊದ್ಗಡ್ಡಿನೆಲ್ಲ ಹಚ್ಚಿರ್ತೀವಿ, ಬಾಗಿಲುಗೆಲ್ಲ ಚುಚ್ಚಿರ್ತೀವಲ್ವ ಹೊಸ್ಲುಗೆಲ್ಲ, ಸೊ ಅಲ್ಲೆಲ್ಲ ಹೋಗ್ಬಿಡ್ತಾಳೆ. ಹಾಗಾಗಿ ಅವಳಿಗೋಸ್ಕರ ನಾನು ಊದ್ಗಡ್ಡಿ ಕೂಡ ಆಚೆ ಚುಚ್ಚೋದೇ ಇಲ್ಲ, ತುಳಸಿ ಕಟ್ಟೆಗೆ ಮಾತ್ರ ಚುಚ್ಕೊಳ್ತೀನಿ. ಇನ್ನು ಪೂಜೆ ಬಂದು ನನಗೆ ಹೆಂಗೆ ಇಷ್ಟ ಆಗುತ್ತೋ ನಾನು ಹಾಗೆ ಮಾಡ್ಕೊಳ್ಳೋದು. ಲೇಟಾದರೂ ಪರವಾಗಿಲ್ಲ, ನಾನು ನಿಧಾನನೇ ಮಾಡ್ಕೊಳ್ಳೋದು. ಗಡಿಬಿಡಿಯಾಗೆಲ್ಲ ಮಾಡ್ಕೊಂಡ್ಬಿಟ್ಟು ಮಾಡೋದಕ್ಕೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಮನಸ್ಸಿಗೆ ನೆಮ್ಮದಿ ಕೂಡ ಇರೋದಿಲ್ಲ, ಅದು ಬೇಗ ಬೇಗ ಮಾಡ್ಕೊಂಡ್ಬಿಟ್ವಲ್ವಾ ಅಂತ ಅನಿಸ್ತಾ ಇರುತ್ತೆ, ಟೈಮ್ ಆಗೋಗ್ಬಿಡ್ತು ಅಂತ. ಹಾಗಾಗಿ ನಾನು ನಿಧಾನನೇ ಮಾಡ್ಕೊಳ್ಳೋದು. ಇನ್ನು ಬಂದು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಈ ವಾರ ನಾನೇನು ಡೀಟೇಲಾಗಿ ವಿಡಿಯೋನೆಲ್ಲ ಮಾಡ್ಕೊಳೋದಕ್ಕಾಗಲಿಲ್ಲ. ಮುಂದಿನ ವಾರ ಬಂದುಬಿಟ್ಟು ಗುರು ಪೌರ್ಣಮಿ ಬಿದ್ದಿದೆ ಭಾನುವಾರ. ಸೊ ಆವಾಗ ನೀಟಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಅಷ್ಟರೊಳಗೆ 15 ಡೇಸ್ ಕೂಡ ಆಗುತ್ತೆ. ನಾನು ಪೌರ್ಣಮಿ ಮತ್ತು ಅಮಾವಾಸ್ಯೆ ಮಾತ್ರ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದು. ಆವಾಗ ವೀಡಿಯೋನ ಖಂಡಿತವಾಗಲೂ ಶೂಟ್ ಮಾಡ್ಕೊಳ್ತೀನಿ, ನಾನು ಯಾವ ರೀತಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತೀನಿ ಮತ್ತು ಪೂಜೆ ಸಾಮಗ್ರಿಗಳನ್ನೆಲ್ಲ ಯಾವುದ್ರಲ್ಲಿ ತೊಳ್ಕೊತೀನಿ ಬೇಗ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದು ಇವತ್ತಿನ ಶುಕ್ರವಾರ ಪೂಜೆ ಆಗಿರುತ್ತೆ.
ಪೂಜೆ ಎಲ್ಲ ಆಯಿತು. ಪೂಜೆ ಮಾಡೋಕೆ ಅಮ್ಮು ಎಲ್ಲಿ ಬಿಡ್ತಾಳೆ, ಅವಳದೇ ಆಗೋಗ್ಬಿಡುತ್ತೆ ರಾಧಾ ಅಂತ. ದೇವ್ರ ಮನೆಯಲ್ಲೂ ಅಷ್ಟೇ, ಅಡುಗೆ ಮನೆಯಲ್ಲೂ ಅಷ್ಟೇ, ಎಲ್ಲ ಕಡೆನೂ ಅಮ್ಮುದೇ ರಾಜ್ಯಭಾರ ಅಂತಲೇ ಹೇಳ್ಬೋದು. ಅಲ್ವೇನಮ್ಮ? ಅಲ್ಲೇನಮ್ಮ? ಅಲ್ಲೇ ಚಿನ್ನ.
I I ನಕ್ಬಿಟ್ಲು ಅಮ್ಮ. ನಿನ್ನ ಮೂತಿ ಹೆಂಗೆ ಇರೋದು ತೋರಿಸು, ನಾನು ಅವತ್ತಿಂದ ಕೇಳ್ತಾ ಇದ್ದೀನಿ ತಾನೇ. ಎಷ್ಟು ಚೆನ್ನಾಗಿ ತೋರಿಸ್ತಾಳೆ ಗೊತ್ತಾ ಫ್ರೆಂಡ್ಸ್ ಮೂತಿ ಹೆಂಗಿದೆ ಅಂತಂದರೆ. ಬಟ್ ಯಾಕೋ ನನ್ನ ಫೋನ್ನ ಕ್ಯಾಮ್ರಾ ಆನ್ ಮಾಡ್ಕೊಂಡು ಇಟ್ಕೊಂಡ್ರೆ ಅವಳು ತೋರಿಸೋದೇ ಇಲ್ಲ. ಅದೇನು ನಾಚಿಕೆನೇ ಆಗೋಗ್ಬಿಡುತ್ತೋ ಅಥವಾ ಫೋನಿನ ಮೇಲೆ ಕಾನ್ಸಂಟ್ರೇಟ್ ಹೊರ್ಟೋಗ್ಬಿಡುತ್ತೋ ಗೊತ್ತಿಲ್ಲ. ಅಲ್ಲ ಚಿನ್ನಿ, ಅದಕ್ಕೆ ತೋರಿಸ್ಬೇಕು ನೀನು. ಖಂಡಿತ ಯಾವತ್ತಾದರೂ ಒಂದಿನ ವೀಡಿಯೋ ಮಾಡ್ಕೊಂಡು ತೋರಿಸ್ತೀನಿ. ಮನೆಯಲ್ಲಿ ಹೆಣ್ಮಕ್ಳು ಇರಬೇಕು ಅಂತ ಅಂತಾರಲ್ವಾ, ಸೊ ಅದು ನನಗೆ ಹೆಣ್ಮಗು ಆದಮೇಲೆ ಆ ಅನುಭವ ಆಗ್ತಿದೆ. ಯಾಕಂತ ಅಂದರೆ ಗಂಡ್ಮಕ್ಳು ಕೊಡೋ ಒಂಥರ ಸುಖನೇ ಬೇರೆ ಇರುತ್ತೆ, ಹೆಣ್ಮಕ್ಳಿಂದ ಪಡ್ಕೊಳ್ಳೋ ಸುಖನೂ ಕೂಡ ಬೇರೆ ಇರುತ್ತೆ. ಎರಡೂ ಕೂಡ ಒಂದೇ ಕಂಪೇರ್ ಮಾಡೋದಕ್ಕೆ ಆಗೋದಿಲ್ಲ. ಹೆಣ್ಮಕ್ಳಿಂದ ಸ್ವಲ್ಪ ಡಿಫ್ರೆಂಟಾಗಿ ನಾವು ಖುಷಿನ ಅನುಭವಿಸ್ಬೋದು. ನನ್ನ ಮಗ ಹುಟ್ಟಿದಾಗೂ ನಾನು ಇಷ್ಟೊಂದು ಹ್ಯಾಪಿಯಾಗಿರಲಿಲ್ಲ, ನನ್ನ ಮಗಳು ಹುಟ್ಟಿದಾಗ ಅಷ್ಟು ಖುಷಿಯಾಗಿದ್ದೀನಿ ಅಲ್ಲ ಚಿನ್ನಮ್ಮ? ಪೂಜೆ ಎಲ್ಲ ಆಯಿತು. ಇವಾಗ ನಾನ್ ವೆಜ್ ತಂದಿದ್ದಾರೆ, ಸ್ವಲ್ಪ ಚಿಕನ್ ಫ್ರೈ ಮಾಡೋಣ ಅಂತ. ಆ ರೆಸಿಪಿ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹೊಸಬ್ರು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಮರೀದೆ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮ್ಮ ಫೋನಿಗೆ ಬರುತ್ತೆ ಅಂತ ಕೇಳ್ತಾ. ಅಲ್ಲ ಬಂಗಾರಿ, ಹಾಂ, ಅಮ್ಮಗೆ ಯಾಕೋ ನಿದ್ದೆ ಬಂದ್ಬಿಟ್ಟಿರಂಗಿದೆ. ಸೊ ಅವಳನ್ನ ಕೂಡ ಮಲಗಿಸ್ತೀನಿ, ಸ್ವಲ್ಪ ಫೀಡ್ ಮಾಡಿಸಿ ಮಲಗಿಸಿ ಆಮೇಲೆ ರೆಸಿಪಿ ಜೊತೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್.
ಇನ್ನು ಅಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಸಾಯಂಕಾಲನೇ ಆಗೋಯಿತು. ನನ್ನ ಮಗುಗೂ ಕೂಡ ಸ್ವಲ್ಪ ವರ್ಕ್ ಮಾಡಿಸೋಣ, ಹೋಮ್ವರ್ಕ್ ಕೊಡ್ತಾರೆ ಸ್ವಲ್ಪ.
ಹಾಂ, ನೀನು ಓದಬೇಡ, ಅವಳಿಗೆ ಕೊಡು ಓದೋದಿಕ್ಕೆ ಅಲ್ವಾ?
ಈಗಿನ್ನ ಪ್ರೀ ನರ್ಸರಿ ಆಗಿರೋದ್ರಿಂದ ಅವನಿಗೆ ಸ್ವಲ್ಪ ಸ್ವಲ್ಪ ಹೋಮ್ವರ್ಕ್ ಕೊಡ್ತಾಯಿದ್ದಾರೆ.
ಹಾಂ, ಅವಳು ಚೆನ್ನಾಗಿ ಓದುತ್ತಾಳೆ.
ಸೊ ಬುಕ್ಸ್ ಎಲ್ಲ ಕೊಡ್ತಿದ್ದಾರಲ್ವ, ಅವನಿಗೂ ಸ್ವಲ್ಪ ವರ್ಕ್ ಮಾಡಿಸೋಣ ಅಂತ ಕೂತ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಕೆಲಸದಿಂದ ಬಂದರು. ನನಗೇನೋ ಒಂಥರ ಖುಷಿ, ಅವ್ರಿಗೆ ಕೆಲಸದಿಂದ ಬಂದುಬಿಟ್ರೆ ನನಗೆ ಆಕಾಶನೇ ಕೈಗೆ ಸಿಕ್ಬಿಡ್ತೇನೋ ಅನ್ನೋಷ್ಟು ಖುಷಿ ಆಗ್ತಿರುತ್ತೆ. ಗೊತ್ತಿಲ್ಲ ಅದು ಯಾಕೆ ಅಂತ. ಅದು ಒಂಥರ ಹೇಳ್ತಾರಲ್ವ, ಹಾಗೇನೆ ಒಂಥರ ಆಚೆಗೆ ಹೋಗೋ ಗಂಡಸಿಗೆ ಮನೇಲಿರೋ ಹೆಂಗಸರು ಕಾಯ್ತಾ ಇರ್ತಾರೆ, ಅದೆಷ್ಟು ಚೆಂದ ಇರುತ್ತಲ್ವ ಅಂತ ಹೇಳ್ತಾರಲ್ವ, ಅದು ನಿಜ ಎಷ್ಟು ಸತ್ಯ. ಅದು ನನ್ನ ಅನಿಸಿಕೆ, ನನಗೆ ತುಂಬ ಸತ್ಯ ಅನಿಸ್ತಿದೆ. ಮತ್ತು ಸಾಯಂಕಾಲ ಕಾಫಿ ಕೂಡ ಕುಡಿಯೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಈಗಿನ ವೆದರ್ ಹಾಗೇ ಇರೋದ್ರಿಂದ ತುಂಬ ಅಂದರೆ ಚಳಿ ಬೇರೆ, ಗಾಳಿ ಬೇರೆ, ಕುಡಿಯೋಣ ಅಂತ ಅಂದ್ಕೊಂಡು ಕಾಫಿ ಮಾಡ್ತಾಯಿದ್ದೆ. ಈಗಿನ ಕಾಫಿ ಪುಡೀಲಿ ಒಂದು ವಾರದಿಂದ ಅಥವಾ ಒಂದು 15 ಡೇಸಿಂದ ನಾನು ಕಾಫಿ ಪುಡಿ ತೊಗೊಂಬರ್ತಾ ಇದ್ದಾರೆ. ಅದು ಬಂದು ಯಾವ ರೀತಿ ಮೇಲ್ಗಡೆ ಒಂಥರ ಬ್ಲೂ ಕಲರ್ ಲೈನ್ ಬಂದಿದೆಯಲ್ವಾ, ಸೊ ಅದು ಒಂಥರ ಡಿಫ್ರೆಂಟ್ ಎಕ್ಸ್ಟ್ರಾ ಸ್ಟ್ರಾಂಗ್ ಅಂತ ಇದೆ ಅದ್ರ ಮೇಲೆ. ಬಟ್ ಟೇಸ್ಟ್ ಮಾಡಿದಾಗ ನಿಜ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾನಂತೂ ಅದನ್ನು ಕುಡಿದ ಮೇಲೆ ಕಾಫಿಗೆ ಫ್ಯಾನ್ ಆಗಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಯಾವಾಗಲೂ ಕುಡಿತಾನೆ ಇರ್ತೀನಿ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಜಾಸ್ತಿ ಕಾಫಿಗೆ ರೂಢಿ ಮಾಡ್ಕೊಳ್ಬೇಡ, ಇನ್ನೂ ದಪ್ಪ ಆಗೋಗ್ಬಿಡ್ತೀಯಾ ಅಂತ. ಸೊ ಅದೇನೋ ಅಷ್ಟು ಚೆನ್ನಾಗಿದೆ ಕಾಫಿಯ ಪುಡಿ ಕುಡಿತಾ ಇದ್ದರೆ. ಅದು ಸ್ಟಾರ್ಟಿಂಗಿಂದ ಇರಲಿಲ್ಲ ಆ ಲೈನ್ ಬಂದು, ಈಗ ಒಂದು ತಿಂಗಳೇ ಆಯ್ತೇನೋ ನಾವು ತೊಗೊಳ್ತಾ ಇರೋದು, ಒಂದು 15 ಡೇಸಿಂದ. ಸೊ ಒಂದು ತಿಂಗಳು ಮುಂಚೆಯಿಂದನೇ ಬಂದಿರ್ಬೋದು. ಅಷ್ಟೊಂದು ಚೆನ್ನಾಗಿತ್ತು ಕಾಫಿ ಅದು, ಅಷ್ಟು ಚೆನ್ನಾಗಿ ನನಗೆ ಹೇಳೋದಕ್ಕೂ ಸಹ ಆಗ್ತಿಲ್ಲ, ಅಷ್ಟು ಚೆನ್ನಾಗಿತ್ತು. ಇನ್ನು ಎಲ್ಲರೂ ಕುತ್ಕೊಂಡು ಕಾಫಿ ಎಲ್ಲ ಕುಡಿತಾಯಿದ್ವಿ. ಎಷ್ಟು ಚೆಂದ ಇರುತ್ತೆ ಅಲ್ವಾ, ಫ್ಯಾಮಿಲಿ ಎಲ್ಲ ಜೊತೇಲಿ ಕುತ್ಕೊಂಡು, ಗಂಡ ಹೆಂಡ್ತಿ ಮಕ್ಕಳು, ನಿಜ ಎಷ್ಟು ದುಡ್ಡು ಕೊಟ್ಟರು ಒಂಥರ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಎಲ್ಲ ಮಾತಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಕಾಫಿ ಎಲ್ಲ ಕುಡಿತಾಯಿದ್ವಿ. ಇನ್ನು ಹೇಳಿದ್ನಲ್ವ, ಸೊ ಮಟನ್ ಇತ್ತು ಸ್ವಲ್ಪ, ಅದ್ರ ಜೊತೆಗೆ ಎಲ್ಲ ತಲೆ ಕಾಲಿಂದು ಪೀಸೆಲ್ಲ ಹಾಕ್ಬಿಟ್ಟಿದ್ರು ಅಂತ. ಇನ್ನು ಸೊ ಅದು ಕೂಡ ಸಾಂಬಾರು ಮಾಡಿ ಇಟ್ಟಿದ್ವಿ, ತಲೆಕಾಲು ಸಾಂಬಾರು ಸಪ್ರೇಟಾಗಿ. ಸ್ವಲ್ಪನೇ ಅಂದರೆ ಎಲ್ಲರೂ ಹಂಚ್ಕೊಳ್ಳೋದವ, ಸ್ವಲ್ಪ ಸ್ವಲ್ಪನೇ ಬಂದಿತ್ತು. ಅದನ್ನು ನಾವು ಮಟನ್ ಜೊತೆನೇ ಹಾಕಿರಲಿಲ್ಲ. ಸ್ವಲ್ಪ ಸಪ್ರೇಟಾಗಿ ಎಷ್ಟು ಪೀಸನ್ನೇ ಇರಲಿ, ಒಂದು 10 ಪೀಸ್ ಇರಲಿ, 5 ಪೀಸ್ ಇರಲಿ, ನಾನು ಸಪ್ರೇಟಾಗಿ ಮಾಡೋದು. ಯಾಕಂದರೆ ತಲೆಕಾಲಿನ ಸಾಂಬಾರು ಟೇಸ್ಟೇ ಒಂಥರ ಇರುತ್ತೆ, ಮಟನ್ ಸಾಂಬಾರು ಟೇಸ್ಟೇ ಒಂಥರ ಇರುತ್ತೆ. ಅದನ್ನು ಕೂಡ ಸಪ್ರೇಟಾಗಿ ಎತ್ತಿಟ್ಟಿದ್ವಿ. ಅದಕ್ಕೆ ಒಂದು ಸ್ವಲ್ಪ 1 kg ready chicken ತಂದಿದ್ದರು. ಸೊ ಈಗ ಪೆಪ್ಪರ್ ಮತ್ತು ಜೀರಾ ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೆಸಿಪಿ ಬಂದು ಫಸ್ಟು ಚಿಕನ್ಗೆಲ್ಲ ಮೊಸರು ಮತ್ತು ಉಪ್ಪು, ಖಾರ, ಸ್ವಲ್ಪ ನಿಂಬೆಹಣ್ಣು ಹಾಕ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಎಲ್ಲ ಮ್ಯಾರಿನೇಟ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಅದು ನೀಟಾಗಿ ಎಲ್ಲ ಹಿಡ್ಕೊಂಡಿದೆ. ಮೊಸರು ಹಾಕಿದ್ದೀವಿ ಅಂತಲೂ ಸಹ ಗೊತ್ತಾಗ್ತಿಲ್ಲ, ಅಷ್ಟೊಂದು ಚೆನ್ನಾಗಿ ಎಲ್ಲ ಹಿಡ್ಕೊಂಡಿತ್ತು. ಸೊ ಚೆನ್ನಾಗಿರುತ್ತೆ ಈ ರೆಸಿಪಿ ಬಂದು. ಖಂಡಿತ ನನ್ನ ರೆಸಿಪಿ ಅಂತ ಅಲ್ಲ, ನಮ್ಮ ಯಜಮಾನ್ರು ಮಾಡೋ ರೆಸಿಪಿ ಇದು. ಸಖತ್ತಾಗಿ ಮಾಡ್ತಾರೆ ಅವರು, ಅಷ್ಟೊಂದು ಚೆನ್ನಾಗಿರುತ್ತೆ. ಮೊದಲಿಗೆ ಒಂದು ಜಾರ್ ತಗೊಂಡು ಸ್ವಲ್ಪ ಒಂದೆರಡು ಗೆಡ್ಡೆ, 1 kg ಮಟನ್ಗೆ ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ ಬೇಕಾಗುತ್ತೆ. ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಸಾಕು. ಜಾಸ್ತಿ ಪುದೀನ ಆ ಥರದ್ದೆಲ್ಲ ಹಾಕೊಳ್ಳೋದಕ್ಕೆ ಹೋಗ್ಬಾರ್ದು, ಚೆನ್ನಾಗಿರೋದಿಲ್ಲ ಅದು. ಏನೂ ಇಲ್ಲ, ಪ್ಲೈನ್ ಮಾಡ್ತಾಯಿರೋದು ಇದು. ಪ್ಲೈನಾಗಿ ಮೇಯ್ನ್ ಬಂದು ಹೊಲ್ಸಿರಬಾರ್ದು ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ಹೊಲ್ಸು ಆಗಬಾರ್ದು ಅಷ್ಟೇ. ಅದಕ್ಕೆ ಮೇನ್ ಶುಂಠಿ ಬೆಳ್ಳುಳ್ಳಿ ಬೇಕಾಗುತ್ತೆ, ಅದು ಬಿಟ್ಟರೆ ಬೇರೆ ಏನೂ ಬೇಕಾಗೋದಿಲ್ಲ. ಸ್ವಲ್ಪ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇಷ್ಟೇ ಹಾಕ್ಕೊಂಡು ರುಬ್ಕೊಳ್ಬೇಕು. ಒಂದು ಕಡಾಯಿಗೆ ಎಣ್ಣೆ ಮತ್ತು ಕರಿಬೇವು ಜಜ್ಜಿರೋ ಮತ್ತು ಜಜ್ಕೋಬೇಕು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಬೆಳ್ಳುಳ್ಳಿ ಮತ್ತು ಹಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ, ಒಂದು ಈರುಳ್ಳಿ ಆದರೆ ಸಾಕಾಗುತ್ತೆ. ನಾವು 1 kg ಮಾಡ್ಕೊಳ್ತಾ ಇರೋದಲ್ವ, ಸಾಕು. ಜಾಸ್ತಿ ತೊಗೊಂಡಿದ್ರೆ ಜಾಸ್ತಿ ಕ್ವಾಂಟಿಟೀಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ. ನಾನಂತೂ ಟೇಸ್ಟೇ ಮಾಡಿರಲಿಲ್ಲ ಈ ಥರದೊಂದು. ಅವರು ಕೂಡ ಯೂಟ್ಯೂಬಲ್ಲಿ ನೋಡಿ, ಇದು ಬಂದು ಎರಡನೇ ಸರಿ ಮಾಡ್ತಾಯಿರೋದು, ಅಷ್ಟೊಂದು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಕೇಳಿ ಕೇಳಿ ಮಾಡಿಸ್ಕೊಳ್ತೀನಿ, ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಮನೆಯವರು ಅಂತಲೇ ಹೇಳ್ಬೋದು.
ಕಡಾಯಿಗೆಲ್ಲ ಈರುಳ್ಳಿನೆಲ್ಲ ಹಾಕೊಂಡ್ಮೇಲೆ ಅದು ಬ್ರೌನ್ ಕಲರ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡು ಮ್ಯಾರಿನೇಟ್ ಮಾಡಿಟ್ಕೊಂಡಿರೋವಂಥ ಚಿಕನ್ ಕೂಡ ಹಾಕ್ಕೊಂಡ್ಬಿಟ್ಟು ಅದು ಕೂಡ ಸ್ವಲ್ಪ ಬಿಸಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ರುಬ್ಬಿರ್ತಕ್ಕಂಥ ಮಸಾಲೆನೆಲ್ಲ ಹಾಕ್ಕೊಂಡು ಜಾರಲ್ಲಿ ಇಟ್ಕೊಂಡಿರೋ ಅಂಥ ಮಸಾಲೆನೆಲ್ಲ ನೀಟಾಗಿ ಅದನ್ನು ಎಲ್ಲ ನೀಟಾಗಿ ತೊಳ್ಕೊಂಡ್ಬಿಟ್ಟು ಅದು ಕೂಡ ನೀರು ಜಾಸ್ತಿ ಎಲ್ಲ ಹಾಕೊಳ್ಳೋದಕ್ಕೆ ಹೋಗಬಾರ್ದು. ಜಾಸ್ತಿ ನೀರಾಗಿಬಿಟ್ರೆ ಅದು ಗ್ರೇವಿ ಇರಬಾರ್ದು. ಡ್ರೈ ಚಿಕನ್ ಆಗಿರೋದ್ರಿಂದ ಡ್ರೈ ಆಗಿದ್ರೇ ಚೆನ್ನಾಗಿರುತ್ತೆ. ಸೊ ಏನಂತಾರೆ, ಬಿಸಿಲೇ ಅದು ನೀಟಾಗಿ ಬೆಂದ್ಕೊಳ್ಬಿಡುತ್ತೆ. ಮತ್ತು ಬಾಯ್ಲರ್ ಕೋಳಿ, ಸೊ ಫಾರಮ್ ಆದರೆ ಲೇಟ್ ಆಗಿಬಿಡುತ್ತಲ್ವ, ಸೊ ಬಾಯ್ಲರ್ ಆದರೆ ನೀಟಾಗಿ ಅದು ಒಂದು 10 ಮಿನಿಟ್ಸ್ಗೆಲ್ಲ ಕುಕ್ ಆಗಿಬಿಡುತ್ತೆ. ಇಷ್ಟೆಲ್ಲ ಮಾಡಿಕೊಂಡು ಮತ್ತು ನೀರಲ್ಲೇ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಬೇಕು. ಬೇರೆ ಯಾವುದೇ ಆ್ಯಡ್ ಆಗಿರೋವಂಥ ಮಸಾಲೆ ಆಗಿರ್ಬೋದು, ಫ್ರೈ ಪೌಡರ್, ಗರಂ ಮಸಾಲ ಮತ್ತು ಬರೀ ಧನಿಯಾ ಪುಡಿ ಥರದ್ದೆಲ್ಲ ಏನೂ ಹಾಕೊಳ್ಳೋದಕ್ಕೆ ಹೋಗಬಾರ್ದು, ಚೆನ್ನಾಗಿರಲ್ಲ. ಇಷ್ಟರಲ್ಲೇ ಫ್ರೈ ಮಾಡ್ಕೊಳ್ಬೇಕು, ಚೆನ್ನಾಗಿರುತ್ತೆ. ಇದಕ್ಕೆ ಬಂದು ಸ್ವಲ್ಪ 1 ಟೇಬಲ್ ಸ್ಪೂನ್ ಆಗೋವಷ್ಟು ಸೋಂಪು, 1 ಟೇಬಲ್ ಸ್ಪೂನ್ ಆಗೋವಷ್ಟು ಜೀರಿಗೆನ ಒಂದು ಚೆನ್ನಾಗಿ ನೀಟಾಗಿ ಹುರ್ಕೊಳ್ಬೇಕು ಬ್ರೌನ್ ಕಲರ್ ಆಗೋವರೆಗೂ. ನೀಟಾಗಿ ಇದೆಲ್ಲ ನೀಟಾಗಿ ಎಣ್ಣೆ ಎಲ್ಲ ಬಿಟ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಮುಕ್ಕಾಲು ಭಾಗ ಬೆಂದಿದೆ ಅನ್ನೋ ಆಗ ಅದನ್ನು ಒಂದು ಇದ್ರೊಳಗೆ ಇಟ್ಕೊಂಡ್ಬಿಟ್ಟು ಒಂದು ಕಡಾಯೊಳಗೋ ಅಥವಾ ಒಗ್ಗರಣೆ ಪ್ಯಾನ್ಗೋ ಹಾಕ್ಕೊಂಡು ನೀಟಾಗೆಲ್ಲ ಬ್ರೌನ್ ಕಲರ್ ಆಗೋವರೆಗೂ, ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಅಂದರೆ 1 ಸ್ಪೂನ್ ಆಗೋಷ್ಟು ಸಪ್ರೇಟಾಗಿ ಮೆಣಸು ಪೌಡರ್ ಮಾಡಿ ಇಟ್ಕೊಂಡಿರಬೇಕು. ಸೊ ನಾನು ಮನೆಯಲ್ಲೇ ಮೆಣಸು ಪೌಡರ್ ಯಾವಾಗಲೂ ಇರುತ್ತಲ್ವ, ಸೊ ಅದನ್ನೇ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾನು ಅದನ್ನ ತೋರಿಸೋದಕ್ಕಾಗಿಲ್ಲ. ಸೊ ಇದಕ್ಕೆ ಎಲ್ಲ ಜೀರಿಗೆ ಪೌಡ್ರು ಮತ್ತು ಸೋಂಪು ಎಲ್ಲ ಹುರ್ಕೊಂಡಿರೋವಂಥ ಸೋಂಪು ಮತ್ತು ಜೀರಿಗೆ ಪೌಡ್ರು ಮತ್ತು ಮೆಣಸು ಪೌಡರು 1 ಸ್ಪೂನ್ ಆಗೋಷ್ಟು ಮೆಣಸು ಪೌಡರ್ ಬೇಕಾಗುತ್ತೆ, ಪೆಪ್ಪರ್ ಪೌಡರು. ಅದು ಕೂಡ ಎಲ್ಲ ಒಂದು ಮುಕ್ಕಾಲು ಭಾಗ ಬೆಂದಿದೆ ಮಟನ್ನು, ಅದೆಲ್ಲ ಎಣ್ಣೆ ಎಲ್ಲ ಬಿಟ್ಕೊಂಡಿರುತ್ತೆ. ಆವಾಗ ಬೆಂದಿದೆ ಅನ್ನೋವಾಗ ಪೌಡರ್ ಮಾಡ್ಕೊಂಡಿರೋ ಅಂಥವೆಲ್ಲ ರೆಸಿಪೀಸ್ ಪೌಡರ್ ಕೂಡ ಎಲ್ಲ ಹಾಕ್ಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಅದು ಫ್ಲೇವರ್ನೇ ಗೊತ್ತಾಗೋಗ್ಬಿಡುತ್ತೆ ಎಷ್ಟು ಚೆನ್ನಾಗಿ ಫ್ಲೇವರ್ ಬರ್ತಿದೆ ಅಂತ. ಮತ್ತು ಕರಿಬೇವಿನ ಸೊಪ್ಪು ಹಾಕಿರ್ತೀವಲ್ವ, ಅದೇ ಎಕ್ಸ್ಟ್ರಾ ಫ್ಲೇವರ್ ಬರೋದು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಎಕ್ಸ್ಟ್ರಾ ಫ್ಲೇವರಾಗಿ. ಒಂದ್ಸಲಿ ನೀವು ಕೂಡ ಟ್ರೈ ಮಾಡಿ, ತುಂಬ ಟೇಸ್ಟಾಗಿರುತ್ತೆ, ತುಂಬ ತುಂಬ ಟೇಸ್ಟಾಗಿರುತ್ತೆ ಮತ್ತು ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಯಾಕಂತ ಅಂದರೆ ಮೊಸರು ಹಾಕಿರ್ತೀವಲ್ವ, ಅದು ಮೆತ್ತ ಮೆತ್ತಗಾಗಿ ಚಿಕನ್ ಎಲ್ಲ ಸಾಫ್ಟ್ ಸಾಫ್ಟಾಗಿ ಬಂದಿರುತ್ತೆ. ಮೊಸರು ಹಾಕಲಿಲ್ಲ ಅಂದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಮೊಸರು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಫೈನಲಿ ಈ ಥರ ಎಲ್ಲ ನೀರನ್ನೆಲ್ಲ ಇರುತ್ತಲ್ವ, ನೀರಿನ ಅಂಶ ಎಲ್ಲ, ಅದನ್ನು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಎಲ್ಲ ಡ್ರೈ ಮಾಡಿಬಿಟ್ರೆ ನೀಟಾಗಿ ಆಗೋಗ್ಬಿಡುತ್ತೆ. ಜಾಸ್ತಿ ಗ್ರೇವಿ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಮೆಣಸು ಮತ್ತು ಆ ಜೀರಿಗೆ ಸೋಂಪು ಪೌಡರೆಲ್ಲ ಅಷ್ಟೊಂದು ಗ್ರೇವಿ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಡ್ರೈ ಆಗಿದ್ದರೆ ಅದೆಲ್ಲ ಹೀರ್ಕೊಂಡಿರುತ್ತೆ ಮತ್ತು ಎಲ್ಲ ಗಟ್ಟಿಯಾಗಿರುತ್ತಲ್ವ, ಅದು ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆಲ್ಲ ಖಂಡಿತವಾಗ್ಲೂ ಸ್ವಲ್ಪನಾದ್ರೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ.